ಮಾಹಿತಿ ಪ್ರಕಾರ ಸುಮಾರು ಏಳು ಲಕ್ಷದ ಮೂವತ್ತೈದು ಜನರ ಪಾಪ್ಯುಲೇಷನ್ ಇದೆ. ಮಾನ್ಯ ಸದಸ್ಯರು ಇಪ್ಪತ್ತೈದು ಬಸ್ಗಳನ್ನ ಬೇಕು ಅಂತ ಕೇಳಿದ್ದಾರೆ. ಆಲ್ರೆಡಿ ನಾವು ಬಸ್ನ ಸಿಟಿ ಟ್ರಾನ್ಸ್ಪೋರ್ಟ್ ಬಸ್ಸಸ್ನ ಕಲಬುರಗಿ ಸಿಟಿಗೆ ಇಪ್ಪತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಈ ಒಂದು ವರ್ಷದಲ್ಲಿ ಸುಮಾರು ಒಂಬತ್ತೂವರೆ ಕೋಟಿ ವೆಚ್ಚದಲ್ಲಿ ಇದನ್ನ ಟೆಂಡರ್ ಮುಖಾಂತರ ಕರೀಲಿಕ್ಕೆ ಆಲ್ರೆಡಿ ಪ್ರಸ್ತಾವನೆ ಸಲ್ಲಿಸಿದ್ದೇವೆ.
ಓಕೆ, ವೆರಿ ಗುಡ್.
ಆಮೇಲೆ ಅವರು ನಾಲ್ಕು ಭಾಗದಲ್ಲಿ ಒಂದು ಬಸ್ ಸ್ಟಾ ಬಸ್ ಸ್ಟಾಪ್ ಹಾಕಬೇಕು ಅನ್ನೋದು ಹೇಳಿದ್ದಾರೆ.
ಹೌದೌದು,
ಆಯ್ತು
ಈ ನಾಲ್ಕು ಭಾಗದಲ್ಲಿ ಬಸ್ ಸ್ಟಾಪ್ ಆಗ್ತಕ್ಕಂಥದ್ದು ಏನಂತಂದ್ರೆ, ಒಂದು ಅಲಂದ್ ರೋಡ್ನಲ್ಲಿ ಕೇಳಿದ್ದಾರೆ, ಒಂದು ಹುಮನಾಬಾದ್ ರೋಡ್ನಲ್ಲಿ ಕೇಳಿದ್ದಾರೆ, ಸೇಡಂ ರೋಡ್ನಲ್ಲಿ ಕೇಳಿದ್ದಾರೆ, ವಾಡಿ ರೋಡ್ನಲ್ಲಿ ಕೇಳಿದ್ದಾರೆ. ಅಲ್ಲಿ ಬೇರೆ ಬೇರೆ ಇಲಾಖೆಗಳಿಗೆ ನಾವು ಆಲ್ರೆಡಿ ಪತ್ರವನ್ನು ಬರೆದಾಗಿದೆ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇದು ಪರಿಶೀಲನೆ ಮಾಡ್ತೀವಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಇಲ್ಲ ಆಗೋದಿಲ್ಲ ಅಂತಂದ ಹೇಳ್ಯಾರ ಅಧ್ಯಕ್ಷರೇ.
ಆಯ್ತು
ಜಾಗ ಸ್ಥಳ ಸರ್ಕಾರದೇ ಸ್ಥಳ ಇದೆ, ಅಗ್ರಿಕಲ್ಚರ್ ಆಫೀಸ್ ಇದೆ, ಅಲ್ಲಿ ಇನ್ನೊಂದು ಬೀಜ ನಿಗಮದ ಆಫೀಸ್ ಇದೆ, ಯೂನಿವರ್ಸಿಟಿ ಕ್ಯಾಂಪಸ್ ಇದೆ, ಸಾಕಷ್ಟು ಸ್ಥಳಾವಕಾಶ ಇದೆ. ಸುಮಾರು ಹದಿನಾಲ್ಕು ನೂರು ಬಸ್ಸುಗಳು ಒಂದು ದಿನಕ್ಕೆ ಬಂದು ಹೋಗ್ತಾರೆ, ಮುಂಜಾನೆ ಆರು ಗಂಟೆಯಿಂದ ಹತ್ತು ಗಂಟೆವರೆಗೂ.
ಆಯ್ತು
ಜನದಟ್ಟಣೆ ಭಾಳ ಆಗಿದೆ. ನಾಲ್ಕು ಕಡೆ ಬಸ್ಗಳಾದರೆ ಒಂದು ಬೆಂಗಳೂರು ಹೆದ್ದಾರಿ ಕಡೆ ಆಗ್ಬೇಕು, ಹುಬ್ಬಳ್ಳಿ, ಧಾರವಾಡ, ಬಿಜಾಪುರ ಆ ಕಡೆ ಹೋಗ್ತಾವೆ.
ನಿಮ್ಮ ಆಫೀಸ್ ಜೋರಾಗಿದೆ.
ಇನ್ನೊಂದು ಸೇಡಂ ರಸ್ತೆ ಕಡೆ ಹೋದ್ರೆ ಆ ಭಾಗದ ಆ ಕಡೆ ಹೋಗ್ತಾವೆ.
ಆಯ್ತು, ಈಗ
ನಾಲ್ಕು ಕಡೆ ಸೆಟಲೈಟ್ ಬಸ್ ಸ್ಟ್ಯಾಂಡ್ ಅವಶ್ಯಕತೆ ಇದೆ.
ಆಯ್ತು, ಕೇಳಿದಿರಲ್ಲ ಈಗ.
ಸೆಟಲೈಟ್ ಬಸ್ ಸ್ಟ್ಯಾಂಡ್ ಮಾಡಿ ಕೊಡ್ಬೇಕು. ನಾವು ಹೋದ್ ಸಲನೂ ಕೇಳಿದ್ದೆ ಅಧ್ಯಕ್ಷರೇ, ಅದು ಕೆಲಸ ಆಗ್ತಾ ಇಲ್ಲ, ಜನರಿಗೆ ಅಲ್ಲಿ ಯಾರು ತಿರುಗಾಡ್ಲಿಕ್ಕೆ ಆಗೋದಿಲ್ಲ ಅಲ್ಲಿ.
ಈಗ ಈಗ ಮ್ಯಾಜಿಕ್ ಮಾಡ್ಲಿಕ್ಕೆ ಆಗುದಿಲ್ಲಲ್ಲ. ನೀವು ಹೇಳಿದ ತಕ್ಷಣ ಮಾಡ್ಲಿಕ್ಕೆ ಆಗ್ತದೆ, ಮ್ಯಾಜಿಕ್ ಮಾಡ್ಲಿಕ್ಕೆ ಆಗ್ತದ?
ಅವರು ಸರ್ಕಾರ ಅದನ್ನ ಸರ್ ಸರ್ಕಾರ ಯೂನಿವರ್ಸಿಟಿದವ್ರಿಗೆ ಕರೆದು, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಕರೆದು ಅದು ಲ್ಯಾಂಡ್ ತಗೊಂಡು ಬಸ್ ಸ್ಟ್ಯಾಂಡ್ ಚಾಲು ಮಾಡಿ, ಬಸ್ ಸ್ಟ್ಯಾಂಡ್ ಸೆಟ್ಲೈಟ್ ಬಸ್ ಸ್ಟ್ಯಾಂಡ್ಗಳು ನಾಲ್ಕು ಕಡೆ ಹೋದ್ರೆ ಏನಪ್ಪ ಅಂದ್ರೆ ಆ ಬಸ್ಗಳು ಅಲ್ಲಿಂದ ಹೋದ್ರೆ ಒಳಗೆ ಜನದಟ್ಟಣೆ ಆಗೋದಿಲ್ಲ.
ನೀವು ಹೇಳಿದಿರಲ್ಲ, ಅವ್ರು ಪರಿಶ್ರಮ ಮಾಡ್ತದೆ. ಆಯ್ತು, ಅದನ್ನು ಹೇಳಿದ್ರಲ್ಲ ನೀವು, ಇದನ್ನು ಅದನ್ನು ಹೇಳಿದಾರೆ, ಪರಿಶ್ರಮ
ಅದನ್ನು ಮಾಡಿಕೊಡ್ಲಿಕ್ಕೆ ಹೇಳ್ರಿ ದಯಮಾಡಿ.
ಈಗ ಈಗ ನಾಲ್ಕು ಸದಸ್ಯರು ಹೇಳಿದ ಜಾಗದಲ್ಲಿ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಕೂಡ ಲೆಟರ್ ಬರೆದಾಗಿದೆ, ನಂದಿನಿ ಮಿಲ್ಕ್ ಅಂತ ಇರ್ತಕ್ಕಂಥ ಆ ಏರಿಯಾಗೂ ಲೆಟರ್ ಬರೆದಾಗಿದೆ, ಗುಲ್ಬರ್ಗ ಯೂನಿವರ್ಸಿಟಿಗೂ ಬರೆದಾಗಿದೆ, ಅರ್ಬನ್ ಡೆವಲಪ್ಮೆಂಟ್ ಅವರು ಕೂಡ ಬರೆದಾಗಿದೆ.
ಮಾಡ್ತದೆ ಅಂತ ಹೇಳಿದ್ದಾರೆ. ಹೇಳ್ರಿ. ಓಕೆ ಓಕೆ
ಖಂಡಿತವಾಗ್ಲೂ ಸಚಿವರು ಇಲ್ಲ, ಸಚಿವರು ಬಂದ ತಕ್ಷಣ ಸದಸ್ಯರ ಗಮನಕ್ಕೆ ತರ್ತೀನಿ. ಅವ್ರ ಪರವಾಗಿ ನಾನು ಸರ್ಕಾರದ ಪರವಾಗಿ ಉತ್ತರವನ್ನು ನೀಡಿದ್ದೇನೆ.
ಓಕೆ ಈಗ ಸಚಿವರು ಬಂದಿದ್ದಾರೆ. ಫಸ್ಟ್ ಕ್ವಶನ್ ಗುರುಪಾದ.